ನಮ್ಮ ಹಿಂದೂ ಧರ್ಮಕ್ಕೆ ಬರುವಂಥ ಎಲ್ಲ ಕಲಂಕಗಳನ್ನು ಪರಿಹಾರ ಆಗಲಿ. ಆ ಭಗವಂತ ಶ್ರೀರಾಮಚಂದ್ರ ನಮ್ಮ ಹಿಂದೂ ಧರ್ಮಕ್ಕೆ ಬರುವಂಥ ಎಲ್ಲ ಅಡೆತಡೆಗಳನ್ನು ಪರಿಹಾರ ಮಾಡಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಾವು ಈ ಸತ್ಯವ್ರತವನ್ನು ಹೇಗೆ ಉತ್ಪನ್ನ ಆಯಿತು, ಮುಂದೆ ಅದರಿಂದ ಏನೇನು ಫಲ ಸಿಕ್ತು ಹೇಳ್ತೇನೆ. ಈ ವ್ರತ ಈ ನೈಮಿಷಾರಣ್ಯದಲ್ಲಿ ಋಷಿಗಳು ಸೂತರಿಗೆ ಕೇಳ್ತಾರೆ, ಜನರು ತಾವು ಮಾಡುವಂಥ ಪಾಪಕರ್ಮದಿಂದ ನಾನಾ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಕಷ್ಟಗಳನ್ನು ಪರಿಹಾರ ಆಗಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಸೂತರು ಹೇಳ್ತಾರೆ, ಇದೇ ಪ್ರಶ್ನೆಯನ್ನು ತಗೊಂಡು ನಾರದ ಮುನಿಗಳು ವೈಕುಂಠದಲ್ಲಿ ಹೋದರು. ವೈಕುಂಠದಲ್ಲಿ ಭಗವಂತನ ಸ್ತುತಿ ಮಾಡಿದಾಗ ಭಗವಂತ ಪ್ರಸನ್ನರಾಗಿ ಕೇಳ್ತಾರೆ, ನೀ ಎದಕ್ಕೆ ಬಂದೀಯಾ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದಾಗ ನಾರದ ಮುನಿಗಳು ಕೇಳ್ತಾರೆ, ಜನರಲ್ಲಿ ತಾವು ಮಾಡಿದಂಥ ಪಾಪಕರ್ಮದಿಂದ ಅವರು ನಾನಾ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಕಷ್ಟಗಳನ್ನು ಪರಿಹಾರ ಆಗಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ಸತ್ಯನಾರಾಯಣ ನಾಮಕ ಒಂದು ವ್ರತ ಇದೆ, ಆ ವ್ರತವನ್ನು ಮಾಡಿದರೆ ಎಲ್ಲ ಜನರ ಕಷ್ಟಗಳನ್ನು ಪರಿಹಾರ ಆಗ್ತಾವೆ ಅಂತ ಹೇಳಿದಾಗ ನಾರದ ಮುನಿ ಕೇಳ್ತಾರೆ, ಈ ವ್ರತ ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು ನಂಗೆ ತಿಳಿಸಿ ಹೇಳ್ರಿ, ನಾನು ಅದನ್ನು ಪ್ರಸಾರ ಮಾಡ್ತೇನೆ ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ಈ ವ್ರತ ಗೋಧೂಳಿ ಮುಹೂರ್ತ ಅಂದರೆ ಸಾಯಂಕಾಲ ಹೊತ್ತಿಗೆ ಆಕಳ ಮನೆಗೆ ಬರುವಂಥ ಹೊತ್ತಿಗೆ ಬೆಳಗಿಂದ ಸಾಯಂಕಾಲ ತನಕ ಉಪವಾಸ ಇದ್ದು ಸಾಯಂಕಾಲದಲ್ಲಿ ಭಗವಂತನ ಷೋಡಶೋಪಚಾರ ಪೂಜೆ ಶ್ರದ್ಧೆ ಭಕ್ತಿಯಿಂದ ಮಾಡಿ ಭಗವಂತನಿಗೆ ಬಾಳೆಹಣ್ಣು, ಸಕ್ಕರೆ, ಗೋಧಿ ರವೆ, ತುಪ್ಪ ಹಾಗೂ ಹಾಲು ಇದರಿಂದ ಮಾಡಿದಂಥ ಪ್ರಸಾದವನ್ನು ಭಗವಂತನಿಗೆ ಶ್ರದ್ಧೆ ಭಕ್ತಿಯಿಂದ ಅರ್ಪಣೆ ಮಾಡಿಕೊಂಡು ಭಗವಂತನ ಸಾನ್ನಿಧ್ಯದಲ್ಲಿ ನೃತ್ಯ ಗೀತಾದಿಗಳನ್ನು ಮಾಡಿ ಭಜನೆಯನ್ನು ಮಾಡಿ ಇಡೀ ರಾತ್ರಿ ಜಾಗರಣೆ ಮಾಡಿಕೊಂಡು ಈ ಸೇವೆಯನ್ನು ವ್ರತವನ್ನು ಮಾಡಿದಾಗ ಎಲ್ಲ ಜನರ ಕಾಮನೆಗಳನ್ನು ಪೂರ್ತಿ ಆಗ್ತಾವೆ ಅಂತ ಹೇಳಿ ಭಗವಂತ ಮೊದಲನೇ ಅಧ್ಯಾಯದಲ್ಲಿ ನಾರದ ಮುನಿಗಳಿಗೆ ಹೇಳ್ತಾರೆ. ಇತಿ ಶ್ರೀ ಸ್ಕಂದ ಪುರಾಣೇ ರೇವಾಖಂಡೆ ಸತ್ಯನಾರಾಯಣ ವ್ರತಕಥಾಯಾಂ ಪ್ರಥಮೋಧ್ಯಾಯ. ಹರಯೇ ನಮಃ, ಹರಯೇ ನಮಃ. ಸತ್ಯನಾರಾಯಣ ಭಗವಾನ ಕೀ ಸೂತರು ಋಷಿಗಳು ಸೂತರಿಗೆ ಕೇಳ್ತಾರೆ, ಈ ವ್ರತ ಭಗವಂತ ನಾರದ ಮುನಿಗೆ ಹೇಳಿದರು ಖರೆ, ಮುಂದೆ ಈ ವ್ರತ ಭೂಮಿ ಮೇಲೆ ಯಾರು ಮೊದಲು ಮಾಡಿದರು ಅಂತ ಕೇಳಿದಾಗ ಸೂತರು ಹೇಳ್ತಾರೆ, ಕಾಶಿ ನಗರದಲ್ಲಿ ಒಂದು ಬಡ ಬ್ರಾಹ್ಮಣ ಭಿಕ್ಷೆ ಬೇಡಿಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ.
ಜೈ.
ಅವನ ಮೇಲಿನ ಕರುಣೆಯಿಂದ ಆ ಭಗವಂತ ವೃದ್ಧ ಬ್ರಾಹ್ಮಣ ರೂಪ ಧಾರಣ ಮಾಡಿಕೊಂಡು ಅವನ ಎದುರಿಗೆ ಬಂದು, ನಿನ್ನೆಲ್ಲ ಕಷ್ಟಗಳನ್ನು ಪರಿಹಾರ ಆಗಬೇಕಂದ್ರೆ ನೀನು ಸತ್ಯನಾರಾಯಣ ವ್ರತವನ್ನು ಮಾಡು ಅಂತ ಹೇಳಿದಾಗ ಅವನಿಗೆ ಆ ವ್ರತವನ್ನು ಹೇಗೆ ಮಾಡಬೇಕು ಎನ್ನುವುದಾಗಿ ಎಲ್ಲ ತಿಳಿಸಿ ಹೇಳಿ ಅಲ್ಲಿ ಅಂತರ್ಧಾನ ಆಗ್ತಾನೆ. ಆವಾಗ ಆ ವೃದ್ಧ ಬ್ರಾಹ್ಮಣ ಬಡ ಬ್ರಾಹ್ಮಣ ವೃದ್ಧ ಬ್ರಾಹ್ಮಣ ಹೇಳಿದಂಥ ವ್ರತವನ್ನು ನಾನು ಅವಶ್ಯ ಮಾಡ್ತೇನೆ ಅಂಥೇಳಿ ಭಗವಂತನ ಕಡೆ ಸಂಕಲ್ಪ ಮಾಡಿಕೊಂಡು ತಾನು ಭಿಕ್ಷೆ ಬೇಡಲಿಕ್ಕೆ ಊರಾಗ ಹೋದಾಗ ಆ ಭಗವಂತನ ಆಶೀರ್ವಾದದಿಂದ ಅವನಿಗೆ ಧನ ಧಾನ್ಯ ಎಲ್ಲ ಪ್ರಾಪ್ತ ಆಗ್ತದೆ. ಸಿಕ್ಕಿದ ಧನದಿಂದ ಅವ ಪೂಜಾ ಸಾಮಗ್ರಿಯಲ್ಲಿ ಎಲ್ಲ ಅಲ್ಲಿ ಪೇಟೆಯಿಂದ ತಗೊಂಡು ಬಂದು ಮನೆಗೆ ಶ್ರದ್ಧೆ ಭಕ್ತಿಯಿಂದ ಈ ವ್ರತವನ್ನು ಮಾಡ್ತಾನೆ. ಆ ವ್ರತದಿಂದ ಅವನೆಲ್ಲ ಕಷ್ಟಗಳು ಪರಿಹಾರ ಆಗ್ತವೆ. ಈ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥ ವ್ರತವನ್ನು ಯಾವಾಗಲೂ ಲುಪ್ತ ಆಗಬಾರದು ಅಂಥೇಳಿ ಆ ಬ್ರಾಹ್ಮಣ ಪ್ರತಿ ಹುಣ್ಣಿಮೆಗೆ ಈ ವ್ರತವನ್ನು ಮಾಡ್ತಾ ಇರ್ತಾನೆ. ಹೀಗೆ ಒಂದ್ಸಲ ವ್ರತವನ್ನು ಮಾಡುವಾಗ ಕಟ್ಗಿ ಮಾರಲಿಕ್ಕೆ ಬರುವಂಥ ಅವನು ಕಟ್ಗಿ ಮಾರವ ನೀರಡಿಕೆ ಆಗಿದ್ದಕ್ಕೆ ಅವನು ಮನೆಯ ಎದುರಿಗೆ ಬರ್ತಾನೆ. ಅಲ್ಲಿ ಒಳಗೆ ಪೂಜೆ ನಡೆದಿದ್ದು ನೋಡಿ ಅವ ಅಲ್ಲಿ ಎಲ್ಲ ಪೂಜೆ ಮುಗಿಸಿದ ಮೇಲೆ ಪ್ರಸಾದ ಭಕ್ಷಣ ಮಾಡಿಕೊಂಡು ನೀರು ಕುಡಿದು ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ನನಗೂ ಸಹ ಎಲ್ಲ ಕಷ್ಟ ಪರಿಹಾರ ಆಗಲಿ ಭಗವಂತ ಅಂತ ಪ್ರಾರ್ಥನೆ ಮಾಡಿ ಕಟ್ಗಿ ಮಾರಲಿಕ್ಕೆ ಶಹರದಲ್ಲಿ ಹೋದಾಗ ಅವನ ಕಟ್ಗಿಗೆ ಒಳ್ಳೆಯ ಮೌಲ್ಯ ಪ್ರಾಪ್ತ ಆಗ್ತದೆ. ಸಿಕ್ಕಿದ ಧನದಿಂದ ಅವ ಪೂಜೆಯ ಸಾಮಗ್ರಿ ಎಲ್ಲ ಖರೀದಿ ಮಾಡಿಕೊಂಡು ಮನೆಗೆ ಬಂದು ಆಪ್ತರಿಗೆ ಎಲ್ಲ ಕರೆದು ಸಾಂಗವಾಗಿ ಶ್ರದ್ಧೆ ಭಕ್ತಿಯಿಂದ ಈ ವ್ರತವನ್ನು ಮಾಡಿದಾಗ ಅವನೆಲ್ಲ ಕಷ್ಟಗಳನ್ನು ಪರಿಹಾರ ಆಗಿ ಅವನ ಕಡೆಗೆ ವೈಕುಂಠಕ್ಕೆ ಪ್ರಾಪ್ತ ಆಗ್ತಾನೆ. ಇದು ಶ್ರೀ ಸ್ಕಂದ ಪುರಾಣೇ ರೇವಾಖಂಡೆ ಸತ್ಯನಾರಾಯಣ ವ್ರತಕಥಾಯಾಂ ದ್ವಿತೀಯೋಧ್ಯಾಯ. ಹರಯೇ ನಮಃ. ಸತ್ಯನಾರಾಯಣ ಭಗವಾನ ಕೀ
ಜೈ.
ಮೂರನೇ ಅಧ್ಯಾಯದಲ್ಲಿ ಒಂದು ರಾಜ ರಾಣಿ ಜನರ ಸೇವೆಯಲ್ಲಿ ಅತಿ ತತ್ಪರ ಇರ್ತಾರೆ. ಶ್ರದ್ಧೆ ಭಕ್ತಿಯಿಂದ ಹಾಗೂ ಧರ್ಮದಿಂದ ರಾಜ್ಯವನ್ನು ನಡೆಸ್ತಾ ಇರ್ತಾರೆ. ಬರುವಂಥ ಅತಿಥಿಗಳ ಸತ್ಕಾರ ಮಾಡೋದು, ಬಡವರಿಗೆ ದಾನ ಧರ್ಮಾದಿ ಮಾಡೋದು, ಸನ್ಯಾಸಿ ಪೂಜೆ ಇತ್ಯಾದಿಗಳನ್ನು ಮಾಡಿ ಧರ್ಮದಿಂದ ರಾಜ್ಯವನ್ನು ನಡೆಸ್ತಾ ಇರ್ತಾರೆ. ಅವರಿಗೆ ಒಂದೇ ಕೊರತೆ ಇರ್ತದೆ, ಏನಂದರೆ ಸಂತಾನ ಇರಂಗಿಲ್ಲ. ಹೀಗೆ ಒಂದು ಸಲ ರಾಜ್ಯ ನಡೆಸುವಾಗ ಒಬ್ಬರು ಸನ್ಯಾಸಿ ಅವ್ರ ಮನೆಗೆ ಬರ್ತಾರೆ. ಅವರೆಲ್ಲ ಪಾದ್ಯ ಪೂಜೆಗಳನ್ನೆಲ್ಲ ಮಾಡಿದ ಮೇಲೆ ಅವರು ಆಶೀರ್ವಾದ ಮಾಡ್ತಾರೆ, ನಿನಗೆ ಸಂತಾನ ಪ್ರಾಪ್ತ ಆಗಲಿ ಅಂತೇಳಿ. ಅವಾಗ ಆ ಸಂತಾನ ಪ್ರಾಪ್ತಿ ಸಲುವಾಗಿ ನೀನು ವ್ರತವನ್ನು ಮಾಡು. ಆ ಯಾವ ವ್ರತ ಅಂದರೆ ಸತ್ಯನ ವ್ರತವನ್ನು ಮಾಡು, ನಿನಗೆಲ್ಲ ಸಂತಾನ ಪ್ರಾಪ್ತಿ ಆಗ್ತದೆ ಅಂತ ಹೇಳಿದಾಗ ಆ ರಾಜ ರಾಣಿ ಸಂಕಲ್ಪ ಮಾಡಿಕೊಂಡು ಶ್ರದ್ಧೆ ಭಕ್ತಿಯಿಂದ ಈ ಸತ್ಯನ ವ್ರತವನ್ನು ಮಾಡ್ತಾರೆ. ಆ ವ್ರತದಿಂದ ಅವರಿಗೆ ಸಂತಾನ ಪ್ರಾಪ್ತಿಯಾಗ್ತದೆ. ಆವಾಗ ಅವರು ಈ ಸಂತಾನ ಪ್ರಾಪ್ತಿಯಾಗುವಂಥ ವ್ರತವನ್ನು ಯಾವಾಗಲೂ ಲುಪ್ತ ಆಗಬಾರ್ದು ಅಂತ ಹೇಳಿ ನದಿ ದಂಡಿ ಮೇಲೆ ಈ ವ್ರತವನ್ನು ಮಾಡ್ತಾ ಇರ್ತಾರೆ. ನದಿ ದಂಡಿ ಮೇಲೆ ವ್ರತವನ್ನು ಮಾಡುವ ಉದ್ದೇಶ ಏನಂದರೆ, ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಚತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ. ನಾವು ನಿಂತು ಸ್ನಾನ ಮಾಡುವಾಗ ಗಂಗೆಯ ಸ್ಮರಣೆ ಮಾಡಿ, ಗಂಗಾ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಗುರು. ನಮ್ಮ ಈ ಬೆಂಗಳೂರು ನಗರವಾಸಿಯರು ಪುಣ್ಯ, ಕಾವೇರಿ ನದಿಯ ನೀರು ಅವರಿಗೆ ಸಿಗ್ತಾ ಇದೆ, ಅದು ಗಂಗಾನೇ. ಅದಕ್ಕಾಗಿ ಆ ಸಪ್ತ ನದಿ ಒಳಗೆ ಕಾವೇರಿ ಹೆಸರು ಬರ್ತದೆ. ಅದಕ್ಕಾಗಿ ನಿಮ್ಮ ಮಹಾಪುಣ್ಯ.
ಆ ನದಿಯ ಸ್ಮರಣೆ ಮಾಡಿಕೊಂಡು ಬೆಳಗ್ಗೆ ಸ್ನಾನ ಮಾಡಿದಾಗ ನಮ್ಮದು 7 ಜನ್ಮ ಮಾಡಿದಂಥ ಪಾಪ ಪರಿಹಾರ ಆಗಿ ನಾವು ವೈಕುಂಠಕ್ಕೆ ಪ್ರಾಪ್ತ ಆಗ್ತವೆ ಅಂತೇಳಿ ಆ ಗಂಗೆಯ ಮಹತ್ವ. ಆ ನದಿಯ ದಂಡಿ ಮೇಲೆ ನಾವು ವ್ರತ ಮಾಡಿದರೆ ಇನ್ನೂ ಪುಣ್ಯ ಅಂಥೇಳಿ ಆ ನದಿ ದಂಡಿ ಮೇಲೆ ಈ ವ್ರತವನ್ನು ಮಾಡ್ತಾ ಇರ್ತಾರೆ. ಒಂದ್ಸಲ ಹೀಗೆ ವ್ರತ ಮಾಡುವಾಗ ವ್ಯಾಪಾರಕ್ಕೆ ಹೋಗುವ ಒಂದು ವೈಶ್ಯ ಆ ವ್ರತವನ್ನು ನೋಡಿ ಅಲ್ಲಿ ಬರ್ತಾನೆ. ರಾಜನಿಗೆ ಕೇಳ್ತಾನೆ, ಯಾವ ವ್ರತ ಇದೆ, ಈ ವ್ರತದಿಂದ ಏನು ಫಲ ಸಿಗ್ತದೆ ಅಂತ ಕೇಳಿದಾಗ ರಾಜ ಅವನಿಗೆ ಹೇಳ್ತಾನೆ, ಈ ಸಂತಾನ ಪ್ರಾಪ್ತಿಕಾರಕ ವ್ರತ ಇದೆ, ಇದನ್ನು ಮಾಡಿದ ಮೇಲೆ ನನಗೆ ಸಂತಾನ ಪ್ರಾಪ್ತಿ ಆಗಿದೆ ಅಂತ ಹೇಳಿದಾಗ ಆ ವೈಶ್ಯ ಸಹ ಅಲ್ಲಿ ಭಗವಂತನಿಗೆ ಪ್ರಾರ್ಥನೆ ಮಾಡಿಕೊಂಡು ವ್ಯಾಪಾರಕ್ಕೆ ಹೋಗುವುದು ಬಿಟ್ಟು ತನ್ನ ಮನೆಗೆ ಬರ್ತಾನೆ. ಮನೆಗೆ ಬಂದು ಹೆಂಡತಿಗೆ ಆ ವ್ರತವನ್ನು ಹೇಳಿ ಇಬ್ಬರೂ ಕೂಡಿ ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಏನಂದ್ರೆ, ನನಗೆ ಸಂತಾನ ಪ್ರಾಪ್ತಿಯಾಗಲಿ, ಆಮೇಲೆ ನಾನು ವ್ರತವನ್ನು ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿದಾಗ ಭಗವಂತನ ಆಶೀರ್ವಾದದಿಂದ ಅವರಿಗೆ ಕನ್ಯಾರತ್ನ ಪ್ರಾಪ್ತ ಆಗ್ತದೆ. ಆ ಕನ್ಯಾ ಶುಕ್ಲ ಪಕ್ಷ ಚಂದ್ರ ಹೆಂಗೆ ಬೆಳೀತೇ ಹೋಗ್ತಾನೆ ಹಾಗೆ ಬೆಳೀತೇ ಹೋಗ್ತಾಳೆ. ಅದಕ್ಕಾಗಿ ಅವಳ ಹೆಸರು ಕಲಾವತಿ ಅಂತ ಹೇಳ್ತಾರೆ. ಕಲಾವತಿಯ ಲಾಲನ ಪಾಲನ ಚೆನ್ನಾಗಿ ನಡೀತಾ ಇರ್ತದೆ. ಒಂದ್ಸಲ ಹೆಂಡತಿ ಕೇಳ್ತಾಳೆ, ನಮ್ಮ ಮಗಳ ಹುಟ್ಟಿದಾಗ ನಾವು ಸತ್ಯವ್ರತವನ್ನು ಮಾಡ್ತೇವೆ ಅಂತ ಸಂಕಲ್ಪ ಮಾಡಿದ ವ್ರತವನ್ನು ಯಾವಾಗ ಮಾಡುವ ಅಂತ ಕೇಳಿದಾಗ ವೈಶ್ಯ ಅವಳಿಗೆ ಹೇಳ್ತಾನೆ, ಮಗಳ ವಿವಾಹ ಕಾಲದಲ್ಲಿ ನಾವು ಇಬ್ಬರು ವಿಜೃಂಭಣೆಯಿಂದ ಈ ವ್ರತವನ್ನು ಮಾಡುವ ಅಂತ ಹೇಳಿ ಅವಳು ಸಮಾಧಾನ ಮಾಡಿಕೊಂಡು ಬೇರೆ ಬೇರೆ ರಾಜ್ಯದಲ್ಲಿ ವ್ಯಾಪಾರಕ್ಕೆ ಹೋಗ್ತಾನೆ. ಮಗಳು ದೊಡ್ಡಕ್ಕೆ ಆಗ್ತಾಳೆ, ವಿವಾಹಕ್ಕೆ ಯೋಗ್ಯ ಆಗ್ತಾಳೆ. ಅವಾಗ ಮಗಳು ವಿವಾಹಕ್ಕೆ ಯೋಗ್ಯ ಆಗಿದೆ ನೋಡಿ ಒಳ್ಳೆಯ ವರನ ನೋಡಿ ಅವನಿಗೆ ಕನ್ಯಾದಾನವನ್ನು ಮಾಡ್ತಾರೆ. ವಿವಾಹ ಮಹೋತ್ಸವ ವಿಜೃಂಭಣದಿಂದ ಆಗ್ತದೆ. ಆ ವಿವಾಹ ಸಂಸ್ಕಾರದ ವೇಳೆಯಲ್ಲಿ ಅವರು ಆ ಸಂಕಲ್ಪ ಮಾಡಿದಂಥ ವ್ರತವನ್ನು ಮರೆತು ಹೋಗ್ತಾರೆ. ವೈಶ್ಯ ಮತ್ತು ಅಳಿಯ ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ತಮ್ಮ ವ್ಯಾಪಾರವನ್ನು ನಡೆಸ್ತಾ ಇರ್ತಾರೆ. ಹೀಗೆ ವ್ಯಾಪಾರ ಮಾಡುವಾಗ ಆ ಭಗವಂತನಿಗೆ, ಭಗವಂತ ನಿನಗೆ ಕಷ್ಟ ಪ್ರಾಪ್ತ ಆಗಲಿ ಅಂತ ಶಾಪ ಕೊಡ್ತಾನೆ. ಶಾಪ ಕೊಟ್ಟಿದ ಮೇಲೆ ಆ ಯಾವ ರಾಜ್ಯದಲ್ಲಿ ಅವರು ವ್ಯಾಪಾರ ಮಾಡ್ತಾ ಇರ್ತಾರೋ ಆ ರಾಜ್ಯದಲ್ಲಿ ರಾಜ್ಯದ್ರವ್ಯವನ್ನು ಕಳುವು ಮಾಡಿಕೊಂಡು ದೂತರು ಓಡು ಹೋಗುವ ಕಳ್ಳರು ಓಡು ಹೋಗುವಾಗ ದೂತರು ನೋಡ್ತಾರೆ, ನಮ್ಮ ಹಿಂದಿಂದ ದೂತರು ಬರ್ತಾ ಇದ್ದಾರೆ ನೋಡಿಕೊಂಡು ಆ ರಾಜ್ಯದ್ರವ್ಯವನ್ನು ವೈಶ್ಯನ ಮನೆಯ ಎದುರಿಗೆ ಇಟ್ಟು ಕಳ್ಳರು ಓಡು ಹೋಗ್ತಾರೆ. ಆವಾಗ ಆ ವೈಶ್ಯನ ಮನೆಯ ಎದುರಿಗೆ ಆ ದ್ರವ್ಯವನ್ನು ನೋಡಿ ಇವರೇ ಕಳ್ಳರಿದ್ದಾರೆ ಅಂತೇಳಿ ಅವರಿಗೆ ಬಂಧನ ಮಾಡಿಕೊಂಡು ಆ ರಾಜನ ಎದುರಿಗೆ ಕರ್ಕೊಂಡು ಬಂದಾಗ ರಾಜ ವಿಶೇಷ ವಿಚಾರ ವಿನಯ ಮಾಡೋದು ಬಿಟ್ಟು ಅವರಿಗೆ ಕಾರಾಗಾರದಲ್ಲಿ ಹಾಕ್ತಾರೆ. ಅವರ ಮನೆಯಲ್ಲಿ ಸಹ ಕಳ್ಳರು ಬಂದು ಮನೆಯಾಗಿಂದೆಲ್ಲ ದ್ರವ್ಯಗಳೆಲ್ಲ ಕಳವು ಮಾಡಿಕೊಂಡು ಹೋದಾಗ ಮಗಳು ಅಮ್ಮ ಮನೆ ಮನೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇರ್ತಾರೆ.
ಹೀಗೆ ಒಂದ್ಸಲ ಮಗಳು ಒಂದು ಮನೆಯಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಅಲ್ಲಿ ಸತ್ಯನಾರಾಯಣ ವ್ರತವನ್ನು ನಡೀತಾ ಇರ್ತದೆ. ಅವಳ ಪೂಜೆ ಎಲ್ಲ ಮುಗಿಯೋ ತನಕ ಅಲ್ಲಿ ಕೂಡ್ತಾಳೆ. ಭಗವಂತನ ಕಡೆ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದ ಭಕ್ಷಣ ಮಾಡಿಕೊಂಡು ಮನೆಗೆ ಬಂದಾಗ ಅವಳಿಗೆ ರಾತ್ರಿ ಆಗಿದ್ದಿರ್ತದೆ. ಅವಾಗ ಅಮ್ಮ ಕೇಳ್ತಾಳೆ, ಇಷ್ಟು ರಾತ್ರಿ ತನಕ ನೀವು ಎಲ್ಲಿ ಹೋಗಿದೆಯಾ ಅಂತ ಕೇಳಿದಾಗ ಮಗಳು ಹೇಳ್ತಾಳೆ, ನಾನು ಎಲ್ಲ ಕಾಮನೆಗಳನ್ನು ಪೂರ್ತಿ ಮಾಡುವಂಥ ವ್ರತವನ್ನು ನೋಡ ಬಂದಿದ್ದೇನೆ ಅಂದರೆ. ಆವಾಗ ಅವಳ ಅಮ್ಮಗೆ ನೆನಪಾಗ್ತದೆ, ನಾವು ಸಂಕಲ್ಪ ಮಾಡಿದಂಥ ಇದೇ ವ್ರತ ಇರ್ಬೋದು, ಅವಳು ನಾವು ಈ ವ್ರತವನ್ನು ಮಾಡಿಲ್ಲ, ಅದಕ್ಕಾಗಿ ನಮಗೆ ಇಷ್ಟೆಲ್ಲ ಕಷ್ಟ ಬಂದಿದ್ದಾವೆ ಅಂಥೇಳಿ ಭಗವಂತನ ಕಡೆ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಅಳಿಯ ಮತ್ತು ಗಂಡ ಶೀಘ್ರ ಮನೆಗೆ ಬರಲಿ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ಇರುವಂಥ ದ್ರವ್ಯದಿಂದ ಸಾಂಗವಾಗಿ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆಯನ್ನು ಮಾಡ್ತಾರೆ. ಪೂಜೆ ಮಾಡಿದ ಮೇಲೆ ಭಗವಂತ ಸಂತುಷ್ಟರಾಗಿ ಆ ರಾಜನ ಕನಸಿನಲ್ಲಿ ಹೋಗಿ ಈ ವ್ರತ ಈ ವೈಶ್ಯರಿಗೆ ಬಂಧನ ಮುಕ್ತ ಮಾಡು ಮತ್ತು ಅವರ ದ್ರವ್ಯ ಅವರಿಗೆ ಪರತ ಕೊಡು, ಇಲ್ಲಾಂದರೆ ನಿಂದ ಎಲ್ಲ ನಾಶ ಆಗ್ತದೆ ಅಂತ ಹೇಳಿ ಅವನಿಗೆ ಕನಸು ಬೀಳ್ತದೆ. ಆ ಕನಸನ್ನು ರಾಜ್ಯಸಭೆಯಲ್ಲಿ ಹೇಳಿ ಅವರಿಗೆ ಇಬ್ಬರಿಗೂ ಬಂಧನ ಮುಕ್ತ ಮಾಡಿಕೊಂಡು ಕರ್ಕೊಂಡು ಬರಲಿ ಅಂತ ಹೇಳಿ ಆಜ್ಞೆಯನ್ನು ದೂತರಿಗೆ ಕೊಡ್ತಾರೆ. ದೂತ ಆಜ್ಞೆ ಪ್ರಕಾರ ಅವರಿಗೆ ಇಬ್ಬರಿಗೂ ರಾಜನ ಎದುರಿಗೆ ಕರ್ಕೊಂಡು ಬಂದಾಗ ರಾಜ ಅವರಿಗೆ ನಿಮ್ಮ ಎಲ್ಲ ದೋಷಗಳು ಪರಿಹಾರ ಆಗಿದ್ದಾವೆ, ನೀವು ಹೀಗೆ ತಮ್ಮ ಮನೆಗೆ ಹೋಗ್ಲಿಕ್ಕೆ ಅಂತ ಅಡ್ಡಿಲ್ಲ ಅಂತ ಹೇಳಿ ಅವರಿಗೆ ತಮ್ಮ ಊರಿಗೆ ಕಳಿಸ್ತಾರೆ. ಇತಿ ಶ್ರೀ ಸ್ಕಂದ ಪುರಾಣ ರೇವಾಖಂಡೆ ಸತ್ಯನಾರಾಯಣ ಕಥಾಯಾಂ ತೃತೀಯೋಧ್ಯಾಯ. ಹರೇ ನಮಃ. ಸತ್ಯನಾರಾಯಣ ಭಗವಾನ ಕೀ ಜೈ.